ಹಿಟ್ಟು ಕಲಿಸಿದ ದೋಸೆ ಮಾಡುವ ವಿಧಾನ. ಇದಕ್ಕೆ ನಾನು ಗೋಧಿ ಹಿಟ್ಟು ಮತ್ತು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಯಾವ ಹಿಟ್ಟಾದರೂ ತೊಗೋಬೋದು, ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಕಡಲೆ ಹಿಟ್ಟು ತೊಗೋಬೋದು. ಟೇಸ್ಟ್ ಇರುತ್ತೆ, ಅದು ಸ್ವಲ್ಪ ಬೇಗ ಕೆಂಪಗಾಗ್ಬಿಡುತ್ತೆ. ಯಾವ ಹಿಟ್ಟಾದರೂ ಇದೇ ಪ್ರಾಸೆಸ್ಸಲ್ಲಿ ಮಾಡೋದು. ಇದರಲ್ಲಿ ಉಪ್ಪು, ಹಸೆ ಖಾರ ಪೇಸ್ಟ್ ತೊಗೊಂಡಿದ್ದೀನಿ. ಅಥವಾ ನೀವು ಕೆಂಪು ಖಾರನೂ ಅಥವಾ ಒಣ ಖಾರನೂ ಹಾಕ್ಕೋಬೋದು. ಚೆನ್ನಾಗಿ ನೀರನ್ನು ಮಿಕ್ಸ್ ಮಾಡಿಕೊಂಡು ಕಲಿಸ್ಕೋಬೇಕು. ಮಾಮೂಲು ದೋಸೆ ಹಿಟ್ಟುಕ್ಕಿಂತ ಒಂದು ಸ್ವಲ್ಪ ನೀರಾಗಿ ಕಲಿಸ್ಕೋಬೇಕು. ಆವಾಗ ದೋಸೆನೂ ತೆಳು ಬರುತ್ತೆ. ನಾವು ಸ್ವಲ್ಪ ಗಟ್ಟಿಗೆ ತೊ ಕಲಿಸ್ಕೊಂಡ್ರೆ ದೋಸೆ ದಪ್ಪ ದಪ್ಪ ಬರುತ್ತೆ. ಈ ಹದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಮಾಡೋದು ಬೇಗ, ಬಟ್ ಎಂಡ್ ಆಗೋದು ತುಂಬ ಲೇಟು. ಪೇಷನ್ಸ್ ಬೇಕಿದು. ಮಾಮೂಲು ದೋಸೆ ಥರ ಬೇಗ ಬೇಗ ಬರಲ್ಲ. ಹಂಚು ಚೆನ್ನಾಗೆ ಕಾಯಿಸ್ಕೋಬೇಕು. ಫಸ್ಟಿಗೆ ಮಾತ್ರ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಚ್ಚಬೇಕಾಗುತ್ತೆ. ಇದು ವಿತೌಟ್ ಆಯಿಲ್ ಸಾಧ್ಯನೇ ಇಲ್ಲ ಈ ದೋಸೆ ಮಾಡೋಕ್ಕೆ. ಹಂಚಿಗೆ ಎಲ್ಲ ಕಡೆ ಎಣ್ಣೆ ಸ್ಪ್ರೆಡ್ ಮಾಡಬೇಕು. ಒಲೆ ಜೋರಾಗಿ ಇಟ್ಕೊಂಡಿರಬೇಕು ಸ್ಟಾರ್ಟಿಂಗ್. ಹಿಟ್ಟು ನಾವು ಕಲ್ಸ್ಕೊಂಡು ಕಲ್ಸ್ಕೊಂಡು ಹಾಕ್ತಾ ಇರಬೇಕು, ಇಲ್ಲಾಂದರೆ ಮೇಲೆ ನೀರು ಬರ್ತಾ ಇರುತ್ತೆ, ಕೆಳಗಡೆ ಹಿಟ್ಟಿರುತ್ತೆ. ಒಂದೊಂದು ದೇಸ ದೋಸೆಗೂ ನಾವು ಈ ಥರ ಕಲಿಸ್ಬಿಟ್ಟು ನಾನೊಂದು ಗ್ಲಾಸ್ ಸಹಾಯದಿಂದ ಈ ಥರ ದೋಸೆ ಹಾಕೋತಾ ಇದ್ದೀನಿ. ಇದು ಹಾಕಿದ ತಕ್ಷಣ ಒಲೆ ಸ್ವಲ್ಪ ಸಣ್ಣ ಮಾಡಿಬಿಡ್ತೀನಿ. ಅದ್ರ ಮೇಲೆ ಇರೋ ಹಸಿ ಹಸಿ ವೈಟ್ ಕಲರೆಲ್ಲ ಓದ್ ಹೋಗ್ಬೇಕು. ಆವ್ರಿಯಾಗಿ ಹೋದ ನಂತರ ಮತ್ತೆ ಜೋರು ಇಟ್ಕೋಬೇಕು. ನಾವು ಒಂದೇ ಸಲ ಜೋರು ಇಟ್ಕೊಂಡು ದೋಸೆ ಹಾಕ್ತೀವಿ ಅಂದರೆ ಬರಲ್ಲ, ಬೇಗ ಕೆಳಗೆ ಸೀದೋಗ್ಬಿಡುತ್ತೆ, ಅಂಟ್ಕೊಂಡ್ಬಿಡುತ್ತೆ. ನೀರಿರುತ್ತಲ್ವ ಇದು ಹಿಟ್ಟು, ಸೊ ಹಾಗಾಗಿ ಬೇಗ ತೆಗಿಯೋಕ್ಕೆ ಬರಲ್ಲ. ಇದು ತುಂಬ ಪೇಷನ್ಸಿಂದನೇ ಮಾಡಬೇಕಾಗುತ್ತೆ ಈ ದೋಸೆ, ಬೇಗ ಬೇಗ ಆಗಲ್ಲ. ಎಲ್ಲ ಸುತ್ತಲೇ ನಿಧಾನಕ್ಕೆ ಅಂದ್ಕೊಂಡು ಆಮೇಲೆ ತಿರುವಾಕೋಬೇಕು. ಹಂಚಿಗೆ ಮಾತ್ರ ಎಣ್ಣೆ ಚೆನ್ನಾಗಿ ಇರಲೇಬೇಕು. ಎಣ್ಣೆ ಡ್ರೈ ಆದಂಗೆಲ್ಲ ದೋಸೆ ಬರಲ್ಲ. ಇದು ಸಣ್ಣ ಉರಿ ಇಟ್ಬಿಟ್ಟು ಇದು ಹೀಗೆ ಬಿಟ್ಟರೆ ಇನ್ನೂ ಚೆನ್ನಾಗಿ ಕ್ರಿಸ್ಪಿ ಆಗುತ್ತೆ. ಇದು ಪ್ಲೇನ್ ದೋಸೆ ತೋರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ನೀವು ಚಟ್ನಿ, ಸಾಗು, ಆಲೂಗಡ್ಡೆ ಪಲ್ಯ ಯಾವುದಾದ್ರೂ ಮಾಡ್ಕೋಬೋದು. ನಾವಿವಾಗ ಮಾವಿನ ಸಿಕ ಸಿಕಣ್ಣಿ ಇದ್ರ ಜೊತೆಗೆ ಕಾಂಬಿನೇಷನ್ ಮಾಡ್ಕೊಂಡಿದ್ದೀವಿ. ಇವಾಗ ಇದರ ಜೊತೆಗೆ ಪುಡಿ ದೋಸೆ ಅಂತ ಕರಿತೀವಿ. ಇದು ನಾನು ಆಲ್ರೆಡಿ ಕಡಲೆ ಪುಡಿ ಹೇಗೆ ಮಾಡೋದು ಅಂತ ಹೇಳಿದ್ದೀನಿ. ಆ ಕಡಲೆ ಪುಡಿ ಹಾಕಿಬಿಟ್ಟು ಯಾವ ಥರ ಮಾಡೋದು ಅಂತ ಮತ್ತೆ ತೋರಿಸ್ತಾ ಇದ್ದೀನಿ. ದೋಸೆ ಸೇಮ್ ಪ್ರಾಸೆಸ್ಸು. ಒಲೆ ಫಸ್ಟಿಗೆ ಹಾಕಬೇಕಾದ್ರೆ ಜೋರಾಗಿ ಚೆನ್ನಾಗಿ ಕಾದಿರಬೇಕು. ಪ್ರತಿಯೊಂದು ದೋಸೆಗೂ ಎಣ್ಣೆ ಹಾಕ್ತಾನೆ ಹೋಗಬೇಕು. ಫಸ್ಟಿಗೆ ಮಾತ್ರ ಜಾಸ್ತಿ ಹಾಕಬೇಕು, ಬರ್ತಾ ಬರ್ತಾ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಆಗುತ್ತೆ ಎಣ್ಣೆದು. ಮತ್ತು ಸೇಮ್ ಸಣ್ಣ ಇಟ್ಕೊತೀನಿ, ಅದೆಲ್ಲ ಡ್ರೈ ಆದಮೇಲೆ ಜೋರಾಗಿ ಇಟ್ಕೊತೀನಿ ಒಲೆ.
ಸ್ವಲ್ಪ ಸುತ್ತಲಿ ಎಣ್ಣೆ ಅಂಶ ಕಮ್ಮಿ ಅನ್ನಿಸ್ತು ಅಂದರೆ ಒಂಚೂರು ಹಾಕ್ಕೊತೀನಿ ಎಲ್ಲ. ಇದು ಕಡಲೆ ಪುಡಿ, ಹುರ್ಗಡ್ಲೆ, ಬೆಳ್ಳುಳ್ಳಿ, ಉಪ್ಪು, ಖಾರ, ಜೀರಿಗೆ ಹಾಕ್ಕೊಂಡು ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ನಿಧಾನಕ್ಕೆ ಸುತ್ತಲೇ ಎಲ್ಲ ಅಂದ್ಕೊಂಡು ಫಸ್ಟಿಗೆ ಮಾತ್ರ ಸ್ವಲ್ಪ ಇದು ಅನಿಸುತ್ತೆ, ಆಮೇಲೆ ಆಮೇಲೆ ಎಣ್ಣೆ ಚೆನ್ನಾಗೆಲ್ಲ ಅಂಚು ಕುಡ್ದಿರುತ್ತಲ್ವ, ಸೊ ಹಾಗಾಗಿ ಆಮೇಲೆ ತುಂಬ ಈಸಿಯಾಗಿ ಬರ್ತಾ ಹೋಗುತ್ತೆ ದೋಸೆ. ಇವಾಗ ನಾನು ಟೈಮ್ ಸೇವ್ಗೋಸ್ಕರ ಈ ಥರ ಉಲ್ಟಾ ಹಾಕಿದ ತಕ್ಷಣವೇ ಪುಡಿ ಹಾಕ್ಬಿಡ್ತೀನಿ. ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಅಥವಾ ನೀವು ಬೆಣ್ಣೆ, ತುಪ್ಪ ಯಾವುದಾದ್ರೂ ಹಾಕ್ಕೋಬೋದು. ಆದರೆ ಭಾಳ ಜನ ಇದನ್ನು ಇಷ್ಟಪಡಲ್ಲ, ಇದು ಉಲ್ಟಾ ದೋಸೆ ಅಂತೇಳಿ ಹೇಳ್ತಾರೆ. ಸೊ ಹಾಗಾಗಿ ನಿಮ್ಗೆ ಅದನ್ನು ಒಂದು ಸರಿ ತೋರಿಸ್ತೀನಿ. ಇದು ಬಿಸಿ ಬಿಸಿದು ಮೆತ್ತಗೆ ಚೆನ್ನಾಗಿರುತ್ತೆ. ನಮಗೆ ಕ್ರಿಸ್ಪಿ ಬೇಕು ಅಂತಂದರೆ ಹಾಗೆ ಒಲೆ ಸಣ್ಣ ಇಟ್ಬಿಟ್ಟು ತಿರುವಾಗ್ತಾ ತಿರುವಾಗ್ತಾ ಇದ್ದರೆ ಕ್ರಿಸ್ಪಿ ಕ್ರಿಸ್ಪಿ ದೋಸೆನೂ ಚೆನ್ನಾಗಿರುತ್ತೆ. ಈ ಥರ ಉಲ್ಟಾ ಬೇಡ ಅಂತ ಹೇಳಿದಾಗ ನಾನು ಮತ್ತೆ ಸೇಮ್ ಅದೇ ಪ್ರಾಸೆಸ್ಸಲ್ಲಿ ದೋಸೆ ಹಾಕಿಬಿಟ್ಟು ಪುಡಿ ಹಾಕೋದು ಹೇಳ್ತಾ ಇದ್ದೀನಿ. ಬೇಗ ಟಿಫನ್ ಏನಾದರೂ ಮಾಡಬೇಕಂದಾಗ ಇಟ್ಟಿದ್ರೆ ಸಾಕು, ಜಸ್ಟ್ ಒಂದು ಸ್ವಲ್ಪ ಉಪ್ಪು ಖಾರ ನೀರು ಹಾಕ್ಬಿಟ್ಟು ದೋಸೆ ಹಾಕ್ಕೊಂಬಿಡ್ಬೋದು. ಇವಾಗ ಇದನ್ನು ಉಲ್ಟಾ ಮಾಡಿದ್ದೀನಿ. ಸೊ ಇದು ಸೀದಾ ಕಾಣಬೇಕು ಅಂತಂದರೆ ಮತ್ತೆ ಇದನ್ನು ಉಲ್ಟಾ ಹಾಕಿಬಿಟ್ಟು ಇವಾಗ ಪುಡಿ ಎಣ್ಣೆ, ಬೆಣ್ಣೆ, ತುಪ್ಪ ನಿಮ್ಮಿಷ್ಟ ಯಾವುದಾದ್ರೂ ಹಾಕ್ಕೋಬೋದು. ಇವಾಗ ಇದು ದೋಸೆ ಕ್ರಿಸ್ಪಿಯಾಗಿ ಸ್ವಲ್ಪ ಮೆತ್ತ ಮೆತ್ತಗೆ ಸೀದಾ ಅಂದರೆ ಉಲ್ಟಾ ಅನಿಸಲ್ಲ ಇದು, ಈ ಥರನೂ ಮಾಡ್ಕೋಬೋದು. ಸೊ ಇದಕ್ಕೆ ಕಾಂಬಿನೇಷನ್ ಮಾವಿನಹಣ್ಣು ಸಿಕ್ಕಣ್ಣಿ ಮಾಡಿದ್ದೀವಿ. ಮಾವಿನಹಣ್ಣು ಸೀಸನ್ಗೆ ಇದು ತುಂಬ ಇಂಪಾರ್ಟೆನ್ಸ್ ಕೊಡ್ತೀವಿ. ಕ್ರಿಸ್ಪಿ ದೋಸೆ, ಪುಡಿ ದೋಸೆ ರೆಡಿ.